ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಂದು ಜಾಸ್ತಿ ಇಂಟರೆಸ್ಟಿಂಗ್ ವಿಷಯದೊಂದಿಗೆ ನಿಮ್ಮ ಮುಂದೆ ಹಾಜರಾಗಿದ್ದೇನೆ. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಹೆಂಗಸರು ಯಾವಾಗ ಮೂಡ್ನಲ್ಲಿ ಇರುತ್ತಾರೆ, ತಿಳಿಯಬೇಕಾದ ಸಿಗ್ನಲ್ಗಳು ಅಂತ. ಹೌದು, ಇದು ಸ್ವಲ್ಪ ಸೆನ್ಸಿಟಿವ್ ವಿಷಯ, ಆದ್ರೆ ನಿಜವಾದ ಜೀವನದಲ್ಲಿ ಇದು ಪ್ರಾಮುಖ್ಯವಾದ ವಿಷಯ. ಪ್ರತಿಯೊಬ್ಬ ಪುರುಷನೂ ತನ್ನ ಪಾರ್ಟ್ನರ್ನ ಮನಸ್ಥಿತಿ ಅರ್ಥಮಾಡಿಕೊಳ್ಳಲು ಇಚ್ಛಿಸುತ್ತಾನೆ. ಆದರೆ ಹೆಂಗಸರು ತಮ್ಮ ಫೀಲಿಂಗ್ಗಳನ್ನು ನೇರವಾಗಿ ಹೇಳದೆ ಸಿಗ್ನಲ್ಗಳ ಮೂಲಕ ಸೂಚಿಸುವುದು ಸಾಮಾನ್ಯ. ಅದಕ್ಕೆ ಇವತ್ತು ನಾವು ಅಂತಹ 10 ಸಿಗ್ನಲ್ಗಳ ಬಗ್ಗೆ ವಿವರವಾಗಿ ಮಾತನಾಡೋಣ. ಪ್ರಸ್ತಾವನೆ: ಮೂಡ್ನ ಸಿಗ್ನಲ್ಗಳು ಏಕೆ ಮುಖ್ಯ? ಹೆಂಗಸರು ತಮ್ಮ ಭಾವನೆಗಳನ್ನು ಬಹಳ ಸೂಕ್ಷ್ಮವಾಗಿ ವ್ಯಕ್ತಪಡಿಸುತ್ತಾರೆ. ಅವರ ಬಾಡಿ ಲ್ಯಾಂಗ್ವೇಜ್, ಮಾತು, ಸ್ಪರ್ಶ, ನೋಟ ಇವೆಲ್ಲವೂ ಅವರ ಇಚ್ಛೆಯ ಬಗ್ಗೆ ಸುಳಿವು ನೀಡುತ್ತವೆ. ಆದರೆ ಈ ಸಿಗ್ನಲ್ಗಳನ್ನು ಗಮನಿಸದೆ ಹೋದರೆ ಮಿಸ್ ಆಗಬಹುದು. ನಿಮ್ಮ ಪಾರ್ಟ್ನರ್ನೊಂದಿಗೆ ಸಂಬಂಧದಲ್ಲಿ ಎಮೋಷನಲ್ ಕನೆಕ್ಟ್ ಮತ್ತು ಫಿಸಿಕಲ್ ಇಂಟಿಮಸಿ ಎರಡೂ ಬಹಳ ಮುಖ್ಯ. ಅದಕ್ಕಾಗಿ ಈ ಸಿಗ್ನಲ್ಗಳನ್ನು ಗಮನಿಸಿ, ಸರಿಯಾದ ಸಮಯದಲ್ಲಿ ರೆಸ್ಪಾನ್ಸ್ ಕೊಡಿ. ಹೆಂಗಸರು ಮೂಡ್ನಲ್ಲಿರುವಾಗ ಕಾಣಿಸುವ ಮುಖ್ಯ ಸಿಗ್ನಲ್ಗಳು. 1. ಅವಳು ನಿಮ್ಮನ್ನು ಹೆಚ್ಚು ಸ್ಪರ್ಶಿಸಲು ಪ್ರಾರಂಭಿಸುತ್ತಾಳೆ. ಹೆಂಗಸರು ಫಿಸಿಕಲ್ ಟಚ್ನಿಂದ ತಮ್ಮ ಆಸಕ್ತಿಯನ್ನು ತೋರಿಸುತ್ತಾರೆ. ಅವಳು ನಿಮ್ಮ ಕೈ, ತೋಳು, ಮುಖವನ್ನು ಹೆಚ್ಚು ಮುಟ್ಟುತ್ತಾಳೆ. ನಿಮ್ಮ ಕೂದಲನ್ನು ಸರಿಪಡಿಸುತ್ತಾಳೆ. ಸಿನಿಮಾ ನೋಡುವಾಗ ಅಥವಾ ಕುಳಿತಾಗ ನಿಮ್ಮ ಹತ್ತಿರ ಸರಿಯುತ್ತಾಳೆ. ನಿಮ್ಮ ಮೈಗೆ ಆಕಸ್ಮಿಕ ಸ್ಪರ್ಶಗಳನ್ನು ಮಾಡುತ್ತಾಳೆ. ಗಮನಿಸಿ, ಈ ಟಚ್ಗಳು ಸಾಫ್ಟ್ ಮತ್ತು ಪ್ಲೇಫುಲ್ ಆಗಿರುತ್ತವೆ. ಅದನ್ನು ಇಗ್ನೋರ್ ಮಾಡಬೇಡಿ. 2. ಅವಳ ಕಣ್ಣುಗಳು ಸ್ಪೀಕ್ ಮಾಡುತ್ತವೆ. ಕಣ್ಣುಗಳು ಮನಸ್ಸಿನ ಕನ್ನಡಿ. ಅವಳು ನಿಮ್ಮ ಕಡೆ ನೇರವಾಗಿ ನೋಡುತ್ತಾಳೆ ಮತ್ತು ಕಣ್ಣುಗಳನ್ನು ಬಿಟ್ಟುಬಿಡುತ್ತಾಳೆ. ಐ ಕಾಂಟ್ಯಾಕ್ಟ್ ಹೆಚ್ಚಾಗುತ್ತದೆ. ನಿಧಾನವಾಗಿ ಕಣ್ಣು ಮಿಟುಕಿಸುತ್ತಾಳೆ. ಅದು ಫ್ಲರ್ಟಿಂಗ್ ಸಿಗ್ನಲ್. ಟಿಪ್: ನೀವು ಅವಳ ಕಣ್ಣುಗಳಲ್ಲಿ ಏನು ನೋಡುತ್ತೀರಿ? ಕಾಮೇಯ ಅಥವಾ ಡಿಜೈರ್? 3. ಅವಳು ತನ್ನ ಲುಕ್ನಲ್ಲಿ ಬದಲಾವಣೆ ಮಾಡುತ್ತಾಳೆ. ಹೆಂಗಸರು ತಮ್ಮನ್ನು ಹೆಚ್ಚು ಆಕರ್ಷಕವಾಗಿ ತೋರಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಅವಳು ಸೆಕ್ಸಿ ಡ್ರೆಸ್ ಅಥವಾ ಲಿಂಜರಿ ಧರಿಸುತ್ತಾಳೆ. ಲಿಪ್ಸ್ಟಿಕ್, ಪರ್ಫ್ಯೂಮ್ ಹಚ್ಚುತ್ತಾಳೆ. ನಿಮ್ಮ ಮುಂದೆ ತನ್ನ ಕೂದಲನ್ನು ಸರಿಪಡಿಸುತ್ತಾಳೆ. ಇದು ಸಬ್ಕಾನ್ಷಿಯಸ್ ಫ್ಲರ್ಟ್. ಗಮನಿಸಿ, ನಾನು ಇಂದು ಸ್ವಲ್ಪ ಸ್ಪೆಷಲ್ ಆಗಿ ಕಾಣಿಸುತ್ತೇನೆ ಅಂತ ಕೇಳಿದರೆ ಅದು ಕ್ಲಿಯರ್ ಸಿಗ್ನಲ್. 4. ಅವಳು ನಿಮ್ಮೊಂದಿಗೆ ಹೆಚ್ಚು ಫ್ಲರ್ಟ್ ಮಾಡುತ್ತಾಳೆ. ಫ್ಲರ್ಟಿಂಗ್ ಎಂದರೆ ಪ್ಲೇಫುಲ್ ಆಕರ್ಷಣೆ. ಅವಳು ನಿಮಗಾಗಿ ಕಾಮಿಡಿ ಮಾಡುತ್ತಾಳೆ. ಹಾಸ್ಯಮಯವಾಗಿ ನಿಮ್ಮನ್ನು ಟೀಸ್ ಮಾಡುತ್ತಾಳೆ. ನೀನು ಇಂದು ಚೆನ್ನಾಗಿ ಕಾಣಿಸುತ್ತಿದ್ದೀಯಾ ಅಂತ ಹೇಳುತ್ತಾಳೆ. ಟಿಪ್: ಫ್ಲರ್ಟಿಂಗ್ನಲ್ಲಿ ಸಾಕ್ಷರರಾಗಿ ಅದಕ್ಕೆ ರೆಸ್ಪಾನ್ಸ್ ಕೊಡಿ. 5. ಅವಳು ನಿಮಗೆ ಎ ಪ್ರೈವೆಟ್ ಟೈಮ್ ಸೂಚಿಸುತ್ತಾಳೆ. ಹೆಂಗಸರು ನೇರವಾಗಿ ಹೇಳದೆ ಸುಳಿವು ನೀಡುತ್ತಾರೆ. ಅವಳು ಹೇಳಬಹುದು, ಇವತ್ತು ರಾತ್ರಿ ನಮ್ಮೂರಲ್ಲಿ ಯಾರೂ ಇಲ್ಲ. ನಾನು ಸಿನಿಮಾ ಡೇಟ್ಗೆ ಸಿದ್ಧಳಾಗಿದ್ದೇನೆ, ಆದರೆ ಮನೇಲೇ ಇದ್ದು ಸಿನಿಮಾ ನೋಡೋಣವೇ? ನಾನು ಇವತ್ತು ಬಹಳ ರಿಲ್ಯಾಕ್ಸ್ ಆಗಿದ್ದೇನೆ. ಗಮನಿಸಿ, ಈ ಸುಳಿವುಗಳನ್ನು ಮಿಸ್ ಮಾಡಬೇಡಿ. ಇನ್ನಷ್ಟು ಸಿಗ್ನಲ್ಗಳು. 6. ಅವಳು ನಿಮ್ಮ ಬಗ್ಗೆ ಹೆಚ್ಚು ಕೇಳುತ್ತಾಳೆ. ಅವಳು ನಿಮ್ಮ ಹಳೆಯ ರಿಲೇಶನ್ಶಿಪ್ಗಳು, ಇಷ್ಟಾನಿಷ್ಟಗಳ ಬಗ್ಗೆ ಕೇಳಿದರೆ ಅದು ಆಸಕ್ತಿಯ ಸೂಚನೆ. 7. ಅವಳು ಯಾವಾಗಲೂ ನಿಮ್ಮ ಹತ್ತಿರ ಇರಲು ಬಯಸುತ್ತಾಳೆ. ನಾನು ನಿನ್ನ ಜೊತೆಲೇ ಇರಲು ಇಷ್ಟಪಡುತ್ತೇನೆ ಎಂಬ ಫೀಲಿಂಗ್ ಅನ್ನು ತೋರಿಸುತ್ತಾಳೆ. 8. ಅವಳ ವಾಕ್ಚಾತುರ್ಯ ಹೆಚ್ಚಾಗುತ್ತದೆ. ಸೆಕ್ಸಿ ಟಾಕ್ ಅಥವಾ ರೊಮ್ಯಾಂಟಿಕ್ ಮಾತುಗಳು ಹೆಚ್ಚಾಗುತ್ತವೆ. 9. ಅವಳು ನಿಮ್ಮ ಸೆಂಟ್ನತ್ತ ಆಕರ್ಷಿತಳಾಗುತ್ತಾಳೆ. ನಿಮ್ಮ ಪರ್ಫ್ಯೂಮ್ ಅಥವಾ ಬಾಡಿ ಸೆಂಟ್ನ ಬಗ್ಗೆ ಕಾಮೆಂಟ್ ಮಾಡುತ್ತಾಳೆ. 10. ಅವಳು ಪ್ರೊವೊಕೇಟಿವ್ ಆಗಿ ನಟಿಸುತ್ತಾಳೆ. ಉದಾಹರಣೆಗೆ, ನಿಮ್ಮ ಮುಂದೆ ತನ್ನ ಲೆಗ್ಗಳನ್ನು ಕ್ರಾಸ್ ಮಾಡುವುದು, ನಿಧಾನವಾಗಿ ಲಿಪ್ಸ್ ಬಿಟ್ಟುಕೊಳ್ಳುವುದು. ಮುಕ್ತಾಯ. ಈ ಸಿಗ್ನಲ್ಗಳನ್ನು ಗಮನಿಸಿ, ಆದರೆ ಫೋರ್ಸ್ ಮಾಡಬೇಡಿ. ಪ್ರತಿಯೊಬ್ಬ ಹೆಂಗಸು ವಿಭಿನ್ನ. ಕೆಲವರು ಈ ಸಿಗ್ನಲ್ಗಳನ್ನು ಸ್ಪಷ್ಟವಾಗಿ ತೋರಿಸುತ್ತಾರೆ, ಕೆಲವರು ಸೂಕ್ಷ್ಮವಾಗಿ. ಗಮನಿಸಿ, ಆದರೆ ಪ್ರೆಷರ್ ಕೊಡಬೇಡಿ. ನಿಮ್ಮ ಪಾರ್ಟ್ನರ್ನ ಫೀಲಿಂಗ್ಗಳನ್ನು ಗೌರವಿಸಿ. ಕಮ್ಯುನಿಕೇಷನ್ ಎಂಬುದು ಬಹಳ ಮುಖ್ಯ. ಸರಿಯಾದ ಸಮಯದಲ್ಲಿ ಸರಿಯಾದ ರೆಸ್ಪಾನ್ಸ್ ಕೊಟ್ಟರೆ ರಿಲೇಷನ್‌ಶಿಪ್ ಹೆಚ್ಚು ಸ್ಟ್ರಾಂಗ್ ಆಗುತ್ತದೆ. Call to action. ಈ ವಿಡಿಯೋ ನಿಮಗೆ ಇಷ್ಟವಾಯಿತೆ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ನಾವು ಇನ್ನೂ ಹಲವು ಇಂಟರೆಸ್ಟಿಂಗ್ ವಿಷಯಗಳನ್ನು ತರಲಿದ್ದೇವೆ. ನಿಮ್ಮ ಪ್ರಶ್ನೆಗಳು ಇದ್ದರೆ ಕಾಮೆಂಟ್ನಲ್ಲಿ ಕೇಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ನಿಮ್ಮ ಸ್ನೇಹಿತ. ನಿಮ್ಮ ಹೆಸರು, ಚಾನಲ್ ಹೆಸರು.